Hi hello friends, ನೀವು ನೋಡ್ತಾ ಇದ್ದೀರಾ ಇದು Filmibeat Kannada. ನಾನು ಶ್ರುತಿ ಪಾಟೀಲ್. Comedy Kiladi winner Shivaraj KR Pete Sudeep ಆದ್ರೆ ಹೇಗಿರ್ತಾರೆ ನೀವೇ ನೋಡಿ.
ತೊಂದ್ರೆಲಿರೋರ್ಗೆ ಆ ದೇವ್ರ ಕೈ ಬಿಡಲ್ಲ, ತೊಂದ್ರೆ ಕೊಡೋರ್ಗೆ ಈ ಕೆಂಪೇಗೌಡ ಬಿಡಲ್ಲ.
Zee ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗ್ತಾ ಇದ್ದ comedy khiladigalu ಕಾರ್ಯಕ್ರಮದಿಂದ ಕರ್ನಾಟಕ ಜನತೆಗೆ ಚಿರಪರಿಚಿತರಾದವರು Shivraj KR Pete. ಅಂತಿಮ ಹಂತದ ಸ್ಪರ್ಧೆಯಲ್ಲಿ ಜಯಗಳಿಸಿ ಜನ ಮನಸ್ಸಲ್ಲಿ ಅಚ್ಚಳಿಯದೆ ಉಳಿದಿದ್ದಾರೆ. ಇನ್ನು ಕೆಆರ್ ಪೇಟೆ ತಮ್ಮ ಅಭಿನಯದಲ್ಲಿ ಹೆಸರುವಾಸಿ. ಎಂತಹದೇ ಪಾತ್ರ ಕೊಟ್ಟರೂ ಜೀವ ತುಂಬುವ ಶಕ್ತಿ ಕೆಆರ್ ಪೇಟೆಗಿದೆ. ರೋಬೋ, ಅಪ್ಪ, ತಾತ, ಯುವಕ, ಭಿಕ್ಷುಕ, ಶ್ರೀಮಂತ ಹೀಗೆ ಯಾವ ರೀತಿಯ ಪಾತ್ರವಾದರೂ ಸೈ ಅಂದ್ಕೊಂಡು ಎಲ್ಲರಿಂದಲೂ ಶಬಾಸ್ ಅನ್ಸ್ಕೊಳ್ತಾರೆ. ಅಂತಹ ಶಿವರಾಜ್ ಒಂದ್ ವೇಳೆ Sudeep ಪಾತ್ರ ಮಾಡಿದ್ರೆ ಹೇಗಿರ್ತಾರೆ ಗೊತ್ತಾ? ಶಿವರಾಜ್ Sudeep ವಾಯ್ಸ್ಗೆ Dubsmash ಮಾಡಿದ್ದಾರೆ. ಹೇಗಿದೆ ಅವರ ಎಕ್ಸ್ಪ್ರೆಷನ್ ಅಂತ ನೀವು ಒಮ್ಮೆ ನೋಡ್ಕೊಂಬಂದ್ಬಿಡಿ. Sandalwood ನ ಮತ್ತಷ್ಟು ಇಂಟ್ರೆಸ್ಟಿಂಗ್ ಸುದ್ದಿಗಾಗಿ ನೋಡ್ತಾ ಇರಿ Filmibeat Kannada. ಹಾಗೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಮಿಸ್ ಮಾಡದೆ ಫಿಲ್ಮಿ ಬೀಟ್ಗೆ ಸಬ್ಸ್ಕ್ರೈಬ್ ಮಾಡಿ.